ಅವಳು ಡೆತ್ ನೋಟ್ ಬರೆದಿಟ್ಟಿದ್ದಾಳೆ, ಡೆತ್ ನೋಟ್ ಬರೆದಿಟ್ಟಿದ್ದಾಳೆ ಅಂತ. ಅದೇ ದೊಡ್ಡ ಹೈಲೈಟ್ ಆಗಿದೆ ಈಗ. ಡೆತ್ ನೋಟ್ ಬರೆದಿಟ್ಟಿದ್ದಾಳೆ, ಹೌದು ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಮನುಷ್ಯರು ನಿಮ್ಮ ಮೈಂಡಲ್ಲೂ ಅದೇ ಬರೋದು, ಓ ಡೆತ್ ನೋಟ್ ಬರೆದಿಟ್ಟಿದ್ದಾಳೆ ಅಂದರೆ ಅವಳೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ. I miss you ಅಂತ ಬರೆದ್ರೆ ಡೆತ್ ನೋಟಾ? ನಾವಿಬ್ರು ಫ್ರೆಂಡ್ಸು. ಈಗ ನೀವು ಒಂದು ಸ್ವಲ್ಪ ದೂರ ದಿವಸ ಎಲ್ಲ ಹೋಗ್ತೀರಾ, ಆವಾಗ ನಾನು I miss you ಅಂತ ಒಂದು ಮೆಸೇಜ್ ಕಳಿಸ್ತೀನಿ, ಅದು ಡೆತ್ ನೋಟಾ? ಎಷ್ಟು ಜನ ಕಳಿಸಲ್ಲ, ಪ್ರತಿಯೊಬ್ಬರು ಒಂದು ಫ್ರೆಂಡ್ಸಿಗೆ ಕಳಿಸೇ ಕಳಿಸ್ತಾರೆ. ಒಂದು ಅಪ್ಪ ಅಮ್ಮಂಗೆ I miss you ಅಮ್ಮ, I miss you ಅಪ್ಪ, ಅಥವಾ I miss you ಮಗ ಅಂತ ನಾವು ಕಳಿಸ್ತೀವಿ. ಅದು ಡೆತ್ ನೋಟಾ? ಆಮೇಲೆ ಅವಳೇನೋ ಬರ್ದಿದ್ದಾಳೆ, ನಾನು ಮುಂದಿನ ಜನ್ಮದಲ್ಲಿ ಇದು ಹೆಣ್ಣಾಗಿ ಹುಟ್ಟಿದ್ರೆ ನಿನ್ನ ಮಗಳಾಗಿ ಹುಡ್ತೀನಿ ಅಂತ ಬರ್ದಿದ್ದಾಳೆ ಕ್ಲೋಸ್ ಫ್ರೆಂಡ್ಗೆ. ಬಟ್ ಸಾಯ್ತೀನಿ ಅಂತ ಎಲ್ಲೂ ಬರ್ದಿಲ್ಲ. ಡೆತ್ ನೋಟ್ ಅಂದರೆ ಏನು? ನನಗೆ ಈ ಬದುಕಕ್ಕೆ ಇಷ್ಟ ಇಲ್ಲ, ನನಗೆ ಈ ಥರ ಕಷ್ಟ ಆಗ್ತಿದೆ, ನಾನು ಈ ಥರ ಸಾಯ್ತಿದ್ದೀನಿ, ನನ್ನ ಸಾವಿಗೆ ಅವ್ರ ಕಾರಣ ಇವ್ರ ಕಾರಣ ಅಥವಾ ನಾನೇ ಕಾರಣ, ಯಾರೋ ಒಂದು ಏನೋ ಒಂದು ಬರೆದ್ರೆ ಅದು ಡೆತ್ ನೋಟ್ ಅಲ್ವಾ? ಅವಳೇನು ಹೇಳಿದ್ದು, ಮುಂದಿನ ಜನ್ಮದಲ್ಲಿ ನಾನು ಹೆಣ್ಣಾಗಿ ಹುಟ್ಟಿದ್ರೆ ನಿನ್ನ ಮಗಳಾಗಿ ಹುಡ್ತೀನಿ, ನನ್ನ ಹೆಸರಿಡು ಅಂತ ಅಷ್ಟೇ ಹೇಳಿದ್ದು. ಸಾಯ್ತೀನಿ ಅಂತ ಎಲ್ಲೂ ಹೇಳಲಿಲ್ಲ. ನಾನು ಓದಿದ್ದೀನಿ ಅದನ್ನ. ಆಮೇಲೆ ಅದು ನನ್ನ ಮಗಳ ಹ್ಯಾಂಡ್ ರೈಟಿಂಗೇ ಅಲ್ಲ, ಅದನ್ನು ನಾನು ಹೇಳಿದ್ದೀನಿ ಹ್ಯಾಂಡ್ ರೈಟಿಂಗ್ ಅಲ್ಲ ಅಂತ. ಅದು ಯಾರೇ ಬರ್ದಿರಲಿ ಅಥವಾ ನನ್ನ ಮಗಳೇ ಬರ್ದಿರಲಿ, ಸಾಯ್ತೀನಿ, ನನ್ಗೆ ಬದುಕಕ್ಕೆ ಇಷ್ಟ ಇಲ್ಲ, ನನ್ಗೆ ಈ ಥರ ತೊಂದರೆ ಇದೆ ಅಥವಾ ಏನೋ ಮಾಡಿದ್ದಾರೆ ಅಂತ ಎಲ್ಲೂ ಬರ್ದಿಲ್ಲ. ಅದು ಹೆಂಗೆ ಹೇಳ್ತೀರಾ ಡೆತ್ ನೋಟು ಅಂತ? ಇವ್ರು ತಪ್ಪು ಮಾಡ್ತಿದಾರಲ್ಲ, ಅಲ್ಲೇನೋ ಇನ್ಲೀಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ ಅವ್ರದ್ದು 100%. ಇವರು ಅದನ್ನು ನನ್ನ ಮಗಳು ಎಲ್ಲೋ ನೋಡಿ ಕ್ವಶನ್ ಮಾಡಿದಾಳೆ ಅಂತ ಡೇರ್ ಪರ್ಸನ್ ನನ್ನ ಮಗಳು, ಯಾವುದೇ ಡೌಟ್ ಇಲ್ಲ. ನೀವು ಇಲ್ಲಿ ಯಾರು ನನ್ನ ರಿಲೇಷನ್ ಬೇಡ, ಕುಟುಂಬದವ್ರು ಬೇಡ, ಬೇರೆ ಯಾರ ಹತ್ರ ಬೇಕಾದರೂ ಕೇಳಿ, ನನ್ನ ಮಗಳು ಅಷ್ಟು ಡೇರಿಂಗ್ ಪರ್ಸನ್. ಏನೋ ಕ್ವಶನ್ ಮಾಡಿದ್ದಾಳೆ, ಅದನ್ನ ಸಾಯಿಸ್ಬಿಟ್ಟು ನೇತಾಕಿದ್ದಾರೆ. ಆಮೇಲೆ ಆ ಜಾಗ ನೀವು ನೋಡಿದ್ದೀರಾ, ಅವಳು ಹೆಂಗಿದ್ಲು, ಎರಡು ಕಾಲು ನೆಲದಲ್ಲಿದೆ, ಮಧ್ಯೆ ಒಂದು ಕಟ್ಟೆ ಇದೆ, 7 ಇಂಚು ಹೈಟ್ ಇದೆ ಅದು. ಅವಳು ಆ ಕಟ್ಟೆ ಮೇಲೆ ಸಾಯೋತ್ತಿಗೆ ಎಂಥವ್ರು ಸೂಸೈಡ್ ಮಾಡ್ಕೋಬೇಕು ಅಂದರೆ ನೋವಾಗ್ತಾ ಕಾಲು ಕೊಡ್ತಾರೆ. ಕಟ್ಟೆ ಮೇಲೆ ನಿಲ್ತಿದ್ಲು ಅಥವಾ ಅಲ್ಲಿ ಒದ್ದಾಡಿದ್ರೆ ಅವಳ ಕಾಲಿಗೆ ಗಾಯ ಆಗ್ತಿತ್ತು. 6 ಇಂಚ್ ಇಳಿಯುತ್ತೆ ಹ್ಯಾಂಗಿಂಗ್ ಆದ್ರ ಮೇಲೆ ಒಂದು ಬಾಡಿ 6 ಇಂಚ್ ಇಳಿಯುತ್ತೆ. ಇದು ನಿಜವಾಗ್ಲೂ ಹೌದು, ಇಳಿಯುತ್ತೆ. 6 ಇಂಚ್ ಇಳಿಬೇಕಾದ್ರೂ ಆ ಕಟ್ಟೆ ಮೇಲಾದ್ರೂ ನಿಲ್ಬೇಕಿತ್ತಲ್ಲ, ಅದು 7 ಇಂಚು ಹೈಟ್ ಇದೆ ಅಲ್ಲ, 6 ಇಂಚೇ ಇರಲಿ, 6 ಇಂಚ್ ಹೈಟ್ ಇದೆ ಅಲ್ಲ, ಅದ್ರ ಮೇಲೆ ನಿಲ್ತಿದ್ಲಲ್ವಾ? ಇದೆಲ್ಲ ಇವ್ರದ್ದು ಕಟ್ಟುಕತೆ. ಇವರು 11:30 ಆಗಿದ್ನ 5:45ಗೆ ಯಾವಾಗ ತಿಳಿಸಿದ್ರೋ ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಇವ್ರು ಕೊಲೆ ಮಾಡಿದ್ದಾರೆ, ಏನೋ ಮಾಡಿದ್ದಾರೆ, ಏನೋ ಮಾಡಿ ನನ್ನ ಮಗಳು ನೋಡಿದಾಳೋ ಅಥವಾ ನನ್ನ ಮಗಳಿಗೆ ಏನಾದ್ರು ಮಾಡಿದ್ರೋ, ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿ ನೇತಾಕಿದ್ದಾರೆ. ಒಂದು ಸೂಸೈಡ್ ಮಾಡ್ಕೊಂಡವರು ಸಿಕ್ಕಾಪಟ್ಟೆ ಸಿಂಪ್ಟಮ್ಸ್ಗಳು ಸುಮಾರಿದೆ, ನಾನು ನೋಡಿದ್ದೀನಿ. ಅದರಲ್ಲಿ ಒಂದೇ ಮೈಯೆಲ್ಲ ಪರ್ಚ್ಕೊಂತಾರೆ, ಒದ್ದಾಡ್ತಾರೆ. ಆ ಬಾಗ್ಲಿರೋದು 2 ಅಡಿ, 2 ಅಡಿಯ ಬಾಗ್ಲು. ಸುಮ್ಮನೆ ಹಿಂಗಂದ್ರೆ ಅದು ಟೈಟ್ ಆಗುತ್ತೆ, ಆಯಿತಾ? ಅಥವಾ ಕೈಗೆ ಹೊಡಿಬೇಕು, ಎಲ್ಲಾದರೂ ಗಾಯ ಆಗಬೇಕು, ಕಾಲಿಗೆ ಗಾಯ ಆಗಬೇಕು, ಅಥವಾ ಮೈಗೆ ನೋವಲ್ಲಿ ಪರ್ಚ್ಕೊಂತಾರೆ.
ಬಾಡಿ ಊತ ಬರುತ್ತೆ, ರೀಸಸ್ಗೆ ಹೋಗ್ತಾರೆ, ಟಾಯ್ಲೆಟ್ ಮಾಡ್ಕೊಂತಾರೆ, ಸಿಕ್ಕಾಪಟ್ಟೆ ಸಿಂಪ್ಟಮ್ಸ್ ಇದೆ. ನಮಗೂ ಗೊತ್ತಾಗುತ್ತೆ. ಯಾವ ತನಿಖೆ ಬೇಡ ಇದಕ್ಕೆ. ಏನೂ ಆಗಲಿಲ್ಲ, ಏನೂ ಆಗಿಲ್ಲ. ಅರ್ಥ ಆಗುತ್ತಲ್ವಾ ಕೊಲೆ ಮಾಡಿದ್ದಾರೆ ಅಂತ? ಇದಕ್ಕೆ ಯಾವ ಇದ್ರ ತನಿಖೆ ಬೇಡ.
Shri BGS Science and Commerce PU College, Sringeri. 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.